ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ಬುದ್ಧಿಜೀವಿಗಳೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ಸರ್ವೇ ಸಾಮಾನ್ಯ ಇದು. ನಾನು ರಾಜಕೀಯ ಪ್ರವೇಶ ಮಾಡಿ 1969, 70, 71, 72 ವಿದ್ಯಾರ್ಥಿ ಮುಖಂಡನಾಗಿದ್ದಲೂ ಕೂಡ ಬೆಂಗಳೂರು ನಗರದಲ್ಲಿ ಬಡತನವನ್ನು ಮೆಟ್ಟು ನಿಂತು ಸಾಮಾನ್ಯ ಜನರ ಜೀವನದ ಮಧ್ಯದಲ್ಲಿ ಬದುಕನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದಕ್ಕೆ ನನಗೆ ನನ್ನ ಹಡೆದಂಥ ತಂದೆ ತಾಯಿಗಳನ್ನು ಹೊರತುಪಡಿಸಿದ್ರೆ ನನಗೆ ಸಂಸ್ಕಾರವನ್ನು ಕೊಟ್ಟಂಥವರು ಪರಮ ಪೂಜ್ಯ ಸಿದ್ಧಗಂಗಯ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ನಾನು ಓದಿದಂಥ ದೇಶಿ ಮಠದ ಪರಮ ಪೂಜ್ಯ ಮಹಾಲಿಂಗ ಸ್ವಾಮಿಗಳು. ರಾಜಕೀಯವಾಗಿ ನನ್ನನ್ನು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದಕ್ಕೆ ಮೂಲ ಆಧಾರ ಸ್ತಂಭವಾಗಿ ನಿಂತಂಥವರು ದಿವಂಗತ VS ಕೃಷ್ಣಯ್ಯರು. ಬೆಂಗಳೂರು ನಗರದಲ್ಲಿ ನನ್ನಂಥ ಸುಮಾರು ಜನರಿಗೆ ಬದುಕನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದಕ್ಕೆ ಅವರು ಒಂದು ನನಗೆ ದೊಡ್ಡ ಸಂದೇಶವನ್ನು ಹತ್ತಾರು ವರ್ಷಗಳ ಕಾಲ ಕೊಟ್ಟದ್ರ ಫಲ ನಾನು ನಗರದಲ್ಲಿ ಸನ್ಮಾನ್ಯ ದೇವೇಗೌಡರು ನನಗೆ 1976, 77ರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಪರಿಚಯ ಆದಂಥವರು ಮಲ್ಲಿಕಣ್ಣವರು. ನನಗನ್ನಿಸ್ತದೆ ನಾವು ಯಾರು ಮಲ್ಲಿಕಾರ್ಜುನವರು ಅಂತ ಅವ್ರು ಯಾವತ್ತೂ ಕರೆದವರಲ್ಲ. ಅದಕ್ಕಿಂತ ಹೆಚ್ಚಾಗಿ ನನಗೆ RSSನ ಮುಖ್ಯಸ್ಥರು ದಿಗ್ಗಜರಾಗಿರ್ತಕ್ಕಂಥ ಪೂಜ್ಯ ಜಯದೇವ್ ಸಾಹೇಬರು. ನಾನು ಅನೇಕ ಚುನಾವಣೆಗಳನ್ನು ಸ್ವತಂತ್ರವಾಗಿ ನಿಂತಿದ್ದೀನಿ, ಕಾಂಗ್ರೆಸ್ನಲ್ಲಿ ನಿಂತಿದ್ದೀನಿ, ಜನತಾ ಪಾರ್ಟಿ ನಿಂತಿದ್ದೀನಿ, ಜನತಾ ದಳದಲ್ಲಿ ನಿಂತಿದ್ದೀನಿ, BJP ನಿಂತಾಗೆ ಪ್ರಾಯಶಃ ಒಂದು ಸಾರಿ ಮಾತ್ರ ಜಯದೇವ್ ಸಾಹೇಬರಿದ್ದರು. ಅಂತ ಜಯದೇವ್ ಅವರು ಈಗ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಅವರ ಅನೇಕ ವಿಚಾರಗಳನ್ನು ನಾನು ಮೈಗೂಡಿಸ್ಕೊಂಡು ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ನನ್ನದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವನು. ನೂರಾರು ಜನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಿರ್ಬೋದು, ಹತ್ತಾರು ಜನ ಶಾಸಕರಿರ್ಬೋದು. ನಾನು ಏನು ಕೈಗೆತ್ಕೊಳ್ತೀನೋ ಅವೆಲ್ಲವೂ ಕೂಡ ಒಂದು ಹಂತದಲ್ಲಿ ಸಫಲತೆಯನ್ನು ಕಂಡಿದ್ದೇನೆ. ಯಾಕೋ ಏನೋ ಗೊತ್ತಿಲ್ಲ, ನನ್ನ ವರಿಷ್ಠರ ಸೂಚನೆ ಮೇರೆಗೆ ನಾನು ನನ್ನ ಗೋವಿಂದರಾಜ ನಗರ ನಾನು ಅರ್ಜಿ ಹಾಕಿ ಸುಮ್ಮನೆ ಮನೇಲಿ ಮಲಗಿದ್ದೇನೆ. ನಮ್ಮ ಪುರುಷೋತ್ತಮ್ ಬಂದರು ಹೊಟ್ಟೋದ್ರು ಏನೋ ಗೊತ್ತಿಲ್ಲ, ಒಂದು 50,000 ಲೀಡ್ನಲ್ಲಿ ಗೆಲ್ಲಿಸ್ತೀವಿ ಅನ್ನೋ ಜನ ಇದ್ದರು. ಆದರೆ ರಾಷ್ಟ್ರದ ಗೃಹ ಸಚಿವರು ನನ್ನ ಮನೆಗೆ ಬಂದು ಸುಮಾರು 2.5 ಗಂಟೆಗಳ ಕಾಲ ಕುಳಿತು ನನ್ನ ಕೆಲವಾರು ವಿಚಾರಗಳನ್ನು ಮಾತನಾಡಿ, ಅದಾದಮೇಲೆ ದೆಹಲಿಗೆ ಕರೆಸಿ ನನಗೆ ಕೆಲವು ಟಾಸ್ಕನ್ನು ಕೊಟ್ಟರು. ಆ ಟಾಸ್ಕು ಹೇಗಾಯಿತು ಎಂತಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಚರ್ಚೆ ಮಾಡಿ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ ಹೋದರೆ ಮತ್ತೊಂದು ಟಾಸ್ಕಾಗಿ ಮತ್ತೆ ಇನ್ನೊಂದು ತೊಳಲಾಟ ಆಗ್ತದೆ. ಅದರ ಅವಶ್ಯಕತೆ ನನಗಿಲ್ಲ.
ಆದ್ದರಿಂದ ವಿಧಿ ನಿಯಮ, ಪೂಜ್ಯ ಶ್ರೀಗಳವರ ಆಶೀರ್ವಾದ, ಸಿದ್ಧಗಂಗೆ ಶ್ರೀಗಳವರು, ಆದಿಚುಂಚನ ಶ್ರೀಗಳವರು ನನಗೆ ಎರಡೂ ಕೂಡ ಎರಡು ಕಣ್ಣುಗಳಿದ್ದಾಗೆ ನನ್ನ ಸಂಸ್ಕಾರದ ಜೀವನಕ್ಕೆ ಅವರಿಬ್ಬರು ಅಡಿಪಾಯವನ್ನು ಹಾಕೊಂಡಂಥ ಪುಣ್ಯಾತ್ಮರು. ತಪಸ್ಸು ನೀವೆಲ್ಲ ಸೇರಿದ್ದೀರಿ. ಡಾಕ್ಟರ್ ಪರಮೇಶ್ ಅವರು ಏನು ಅಂತ ನನಗೆ ಗೊತ್ತಾಗಿದ್ದೇನೆ ಇತ್ತೀಚಿನ ದಿನಗಳಲ್ಲಿ. ಸಿದ್ಧಗಂಗೆ ಮಠಕ್ಕೂ ನನಗೂ ನಂಜುಂಡಪ್ಪನವರು ಇಲ್ಲೇ ಕುಂತಿದ್ದಾರೆ. ಒಂದು 40-45 ವರ್ಷದ ಅವಿನಾಭಾವ ಸಂಬಂಧ. ಒಂದು ದಿನವೂ ಕೂಡ ಮಠದಲ್ಲಿ ನಾನು ಒಂದು ಸಣ್ಣ ರಾಜಕಾರಣವನ್ನು ಮಾಡಿದವನಲ್ಲ. ನನಗೇನು ಗುರುಗಳು ಒಂದು ಸಂದೇಶ ಸೂಚನೆ ಕೊಟ್ಟಿರ್ತಾರೆ, ಅದನ್ನು ನನ್ನ ಶ್ರಮದಿಂದ ಬಂದಂಥದ್ರಲ್ಲಿ ನಾನು ಆ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದ್ದೇನೆ ಇಲ್ವೋ ಅನ್ನೋದನ್ನು ನಂಜುಂಡಪ್ಪನವ್ರು ಹೇಳಿದ್ರೆ ಸಾಕು. ನನ್ನ ಅಕೌಂಟೆಂಟ್ ಮಂಜಣ್ಣ ಇವತ್ತು ಕೂಡ ಅರ್ಧ ಅರ್ಧ ಕಾಫಿಯೂ ಕೂಡ ಮಠದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೇನೆ ವಿನ ಬೇರೆ ಏನೇನಕ್ಕೂ ನಾನು ರಾಜಕಾರಣ ಮಾಡಿದವನಲ್ಲ. ಒಂದು ಸಾರಿ ಮಾನ್ಯ ಪಟೇಲ್, ಜೆ ಎಚ್ ಪಟೇಲ್ ಇದ್ದರು, ನಂಜುಂಡಪ್ಪನವ್ರು ಇದ್ರು. ಅವರು ದೊಡ್ಡ ಸಭೆ ಇತ್ತು, ಲಕ್ಷಾಂತರ ಜನ ಇದ್ದರು. ನನಗೆ ಕೇಳ್ತಾರೆ, ಈ ಸ್ವಾಮೀಜಿಗಳು ಯಾವ ಊರಿನವರಯ್ಯ ಅಂತ. ನಾನು ವೀರಾಪುರ ಅಂತ ಅಂದ್ಬಿಟ್ಟು ಒಂದು ನೆಲಮಂಗಲ ತಾಲೂಕು, ಮಾಗಡಿ ತಾಲೂಕಿನಲ್ಲಿ ಇದೆ ಸರ್ ಅದು ಅಂತ. ಅದು ಅನೌನ್ಸ್ ಮಾಡು ನೀನು, ಆ ಊರನ್ನು ದತ್ತು ತಗೋತೀವಿ ಅಂತ. ನಾನು ಹೇಳಿದೆ, ಇಲ್ಲ ಸರ್, ನಾನು ಅನೌನ್ಸ್ ಮಾಡೋದಿಲ್ಲ, ತಾವು ಮುಖ್ಯಮಂತ್ರಿಗಳು ತಾವೇ ಮಾಡಿ. ಇಡೀ ದೇಶದಲ್ಲಿ ಯಾವುದಾದ್ರೂ ಒಬ್ಬ ನಾಯಕ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದು ನೇರ ನುಡಿಯಲ್ಲಿ ಮಾತನಾಡ್ತಾ ಇದ್ದಂಥವರು ನಿರಂಜನ್ ಸಾಹೇಬ್ರೆ, ಜೆ ಎಚ್ ಪಟೇಲ್. ಅವರು ಅವತ್ತು ಅದನ್ನು ದತ್ತು ತಗೊಳ್ಳೋ ತೀರ್ಮಾನವನ್ನು ಮಾಡಿದ್ಮೇಲೆ ಕೆಲವಾರು ಕೆಲಸಗಳಾದಾಗ ನಾನು ಗುರುಗಳಿಗೆ ಹೋಗಿ ಒಂದು ಸಾರಿ ಅವ್ರ ಊರಿನಲ್ಲಿ ಒಂದು ಶಾಲೆಯನ್ನೋ ಏನೋ ಮಾಡಿದ್ವಿ. ಉದ್ಘಾಟನೆಗೆ ಬರಬೇಕಲ್ಲ, ಬರೋದಿಲ್ಲ ಅಂದರು. ಬಲವಂತ ಮಾಡಿ ಕರ್ಕೊಂಡು ಹೋದ್ಮೇಲೆ ಶಾಲೆಯ ಉದ್ಘಾಟನೆ ಮಾಡಿದವರು ಪಕ್ಕದಲ್ಲೇ ಅವರ ಸ್ವಂತ ಹುಟ್ಟಿದಂಥ ಜಾಗ ಜನ್ಮಸ್ಥಾನ ಇದ್ದರು. ತಿರುಗಿ ನೋಡಿದ್ರೆ ವಾಪಸ್ ಬಂದಂಥ ಒಬ್ಬ ಮಹಾನ್ ತಪಸ್ವಿ ಭಾರತ ದೇಶದಲ್ಲಿದ್ದರೆ ಅದು ಪರಮ ಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮಿಗಳು ಅಂತ ಅವರ ಅನುಕರಣೀಯದ ಆಶೀರ್ವಾದ ಮೇಲೆ ನಾವು ಬೆಳೆದಿದ್ದೀವಿ. ನನಗೆ ಅವಾಗ ಅನ್ನಿಸ್ತು, ಯಾಕೆ ಇವ್ರ ತಂದೆ ತಾಯಿದು ಒಂದು ದೇವಸ್ಥಾನ ಮಾಡಬಾರ್ದು ಅಂತ ಹೇಳಿ ಒಂದು ಪುಟ್ಟ ದೇವಸ್ಥಾನವನ್ನು ಮಾಡಿ ಇವತ್ತಿಗೂ ಕೂಡ ಆ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ. ನಾನು ಇಷ್ಟು ಮಾತ್ರ ಹೇಳ್ತೀನಿ, ರಾಜಕಾರಣ ಮಾಡೋದಕ್ಕೆ ನಾನು ತುಮಕೂರಿಗೆ ಬಂದವನಲ್ಲ ನಿರಂಜನ್ ಅವರು, ಇಲ್ಲೇನೋ ಮಾಡೋದಕ್ಕೆ ನಾನು ಬಂದವನಲ್ಲ. ನನಗಾದಂಥ ಒಂದು ಸಣ್ಣ ಅಪಚಾರವನ್ನು ರಾಷ್ಟ್ರದ ನಾಯಕರು ಮನಗಂಡು ನನಗೆ ಇಲ್ಲಿಗೆ ಹೋಗಲೇಬೇಕು ಅನ್ನೋ ತೀರ್ಮಾನವನ್ನು ಮಾಡಿ ಕಳಿಸಿದ್ದಾರೆ. ನನಗೆ ಖುಷಿಯಾಗಿದ್ದು ಡಾಕ್ಟರ್ ಪರಮೇಶ್ ಅವರು ನಾನು ಅಭ್ಯರ್ಥಿ ಆಗಬೇಕು ಅಂತ ಹೋರಾಟ ಮಾಡೋ ಸಹಜ, ಅವೆಲ್ಲ ಇದ್ದೇ ಇರ್ತವೆ, ತುಂಬ ಜನ ಇರ್ತಾರೆ. ಆದರೆ ವಿಧಿಯ ನಿಯಮ, ಭಗವಂತನ ಆಶೀರ್ವಾದ, ಪ್ರಕೃತಿಯ ಸಂದೇಶವನ್ನು ನಾವು ಒತ್ತೆ ಕೆಲಸವನ್ನು ಮಾಡಬೇಕಾಗ್ತದೆ. ಬಂದಿದ್ದೀರಿ, ನಾವೆಲ್ಲ ಒಟ್ಟಿಗೆ ಹೋಗೋಣ. ಒಂದು ಸತ್ಯ ನನಗೆ ಭಾರಿ ನೋವಾಗಿದ್ದು ಕೆಲವು ಪುಣ್ಯಾತ್ಮರು ಮಾತನಾಡೋ ಭಾಷೆಗಳು.
ಹೇಳ್ತಾರೆ ವರ್ಣಾದಲ್ಲಿ ಸಿದ್ದರಾಮಯ್ಯನ ಮೇಲೆ ನಿಂತ್ಕೋತಾರೆ, ಚಾಮರಾಜನಗರದಲ್ಲಿ ನನಗೆ ಹುಚ್ಚಿಡ್ದಿರ್ತಾವೆ ನಿಂತ್ಕೊಳ್ಳೋಕೆ. ಈ ಪಕ್ಷ ತತ್ವನಿಷ್ಠೆಯಿಂದ ಬಂದಿರತಕ್ಕಂಥ ಒಂದು ಸಿದ್ಧಾಂತದ ಮೇಲೆ ಬಂದಿರತಕ್ಕಂಥ ಪಕ್ಷ. ರಾಷ್ಟ್ರ ನಾಯಕರು ನೀನೇನು ಮಾಡಬೇಕು ಅಂದ್ರೆ ಮಾಡಬೇಕಾಯ್ತದೆ. ಆ ಕೆಲಸವನ್ನು ನಾನು ಮಾಡಿದ್ದೀನಿ. ಅದಕ್ಕೆ ಪ್ರತಿಫಲವಾಗಿ ಸೋಮಣ್ಣನ ಮೂಲೆ ಕೂರಿಸಬಾರ್ದು ಅನ್ನೋ ದೃಷ್ಟಿಯಿಂದ ತುಮಕೂರಿನಲ್ಲಿ ನಿನ್ನ ಶಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಪೂಜ್ಯ ಗುರುಗಳು ಸಂದೇಶ ಕೊಟ್ಟಿದ್ದಾರೆ, ಅದನ್ನ ಹೋಗಿ ತೀರಿಸಿ ಅನ್ನೋ ದೃಷ್ಟಿಯಿಂದಲೇ ಏನೋ ಗೊತ್ತಿಲ್ಲ. ಆ ಪರಮಾತ್ಮ ಎಲ್ಲಿದ್ದಾರೆ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಅಂದರೆ ಎಲ್ಲೋ ಒಂದು ಕಡೆ ಹೈಕಮಾಂಡ್ನವರು ಎದೆ ಮೇಲೆ ಕೂತ್ಕೊಂಡ್ರು, ತಲೆ ಮೇಲೆ ಕೂತ್ಕೊಂಡ್ರು, ಬುದ್ಧಿಲಿ ಕೂತ್ಕೊಂಡ್ರು, ನನಗೆ ಕಳಿಸ್ಕೊಟ್ಟಿದ್ದಾರಪ್ಪ. ನೀವೆಲ್ಲ ಗೆಲ್ಸಿದ್ರೆ ತುಮಕೂರನ್ನು ಒಂದು ಮಾದರಿ ಜಿಲ್ಲೆಯಾಗಿ ಮಾಡ್ತಕ್ಕಂಥ ಪರಮೇಶ್ವರ್ಗೂ ಉಪಯೋಗಿಸ್ಕೊತೀವಿ, ಎಲ್ಲರಿಗೂ ಉಪಯೋಗಿಸ್ಕೊತೀವಿ. ಅಲ್ಲೊಂದು ಮೇಲು ಸೇತುವೆ ಸುಮಾರು ವರ್ಷದಿಂದ ಮಾಡಬೇಕು ಅಂತ ಇದ್ವಿ. ನಾನೇ ಇನ್ಫ್ರಾಸ್ಟ್ರಕ್ಚರ್ಗೆ 6-7 ತಿಂಗಳು ಮಂತ್ರಿ ಆದೆ ಸಾಹೇಬ್ರೆ. ಒಂದೇ ಮಾತಾಡಿದ್ದು ಸ್ವಾಮಿಗಳು ದೂರವಾಣಿಲಿ, ಒಂದೇ ದಿನಕ್ಕೆ 5 ಕೋಟಿ ಬಿಡುಗಡೆ ಮಾಡಿ ಅದನ್ನು ಮಾಡೋದಕ್ಕೆ ಮಾಡಿದ ಇಂಥ ನೂರಾರು ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ, ಬೇಕು ಇಲ್ಲ. ನನಗೆ 73 ವರ್ಷ, ಇವತ್ತು ಕೂಡ 10 ಕಿಲೋಮೀಟರ್ ನಡೀತೀನಿ. ಬೆಳಿಗ್ಗೆ ತಿಂಡಿ ತಿಂದರೆ ಮತ್ತೆ ಸಂಸ್ಕಾರದಲ್ಲಿ ನನ್ನದೇ ಆದಂಥ ಸಮಾಜದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರವನ್ನು ಕೂಡ ಮಾಡಿದಿರ. 58 ವರ್ಷಗಳ ಕಾಲ ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ನನಗಿರುವಷ್ಟು ಶತ್ರುಗಳು ಯಾರಿಗೂ ಇಲ್ಲ. ಯಾಕೆ ಶತ್ರುಗಳಿದ್ದಾರೆ ಅಂದರೆ more work more enemies, less work less enemies, no work no enemies. ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಬೀದಿ ಸುತ್ತೀನಿ. 5:30-6 ಗಂಟೆಗೆ 45 ವರ್ಷಗಳ ಕಾಲ ನಿರಂಜನ್ ಅವರೇ ರಾಜ್ಯದ ರಾಜಧಾನಿ ಕೆಂಪೇಗೌಡರು ಬೆಂಗಳೂರಿನಲ್ಲಿ 2% ಇಲ್ಲ ರೀ. ಶ್ರೀಮತಿ ನಾಗರತ್ನಮ್ಮ ಹಿರೇಮಠ ಅವರು ಒಂದೇ ಸಾರಿ MLA ಆಗಿದ್ದು, ನಂಜಣ್ಣವರೇ, ನಂಜುಂಡಪ್ಪನವರೇ, ಒಂದೇ ಸಾರಿ ಸಮಾಜದಿಂದ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾದಾಗ, ವಾಟಾಳ್ ನಾಗರಾಜ್ ಒಂದೇ ಸಾರಿ MLA ಆಗಿದ್ದು, ಸಹೋದರಿ ಶ್ರೀಮತಿ ಪ್ರಮೀಳಾ ನೇಸರ್ಗಿ ಅವರು ಒಂದೇ ಸಾರಿ ಆಗಿದ್ದು. ಆದರೆ ಈ ಸೋಮಣ್ಣ 7 ಸಾರಿ ಶಾಸಕ ಆಗ್ತಾನೆ, 5 ಸಾರಿ ಶಾಸಕ, 2 ಬಾರಿ ವಿಧಾನ ಪರಿಷತ್ ಸದಸ್ಯ. ಯಾತಕ್ಕೋಸ್ಕರ ಆಗ್ತಾನೆ? ಸ್ವತಂತ್ರವಾಗಿ ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ಯಾರೂ ಸ್ವತಂತ್ರವಾಗಿ ಇದ್ದಂಥ ಇದ್ದಿಲ್ಲ ಕೆಂಪೇಗೌಡರ ಆ ಬೆಂಗಳೂರಿನಲ್ಲಿ. ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರು 99ರಲ್ಲಿ ನನಗೆ SM Krishna ಅವರು ಕಾಂಗ್ರೆಸ್ ಬರಲೇಬೇಕು ಅಂತ ಹಠ ಮಾಡಿ ಕರ್ಕೊಂಡು ಹೋದ್ರು. ಸ್ವಲ್ಪ ನೀರು ಕೊಡಪ್ಪ.